ಈಗ ನಾವು ಒಂದು ಹೊಸ ಪ್ರಪಂಚಕ್ಕೆ ಹೋಗೋಣ. ಪ್ರಾಯ ಯಾರೂ ಕಲ್ಪನೆ ಮಾಡಿದಂಥ ಒಂದು ಹೊಸ ಪ್ರಪಂಚಕ್ಕೆ ಹೋಗೋಣ. ಹೊಸ ಪ್ರಪಂಚ ಅಂದರೆ ಇದು ಮನಃಶಾಸ್ತ್ರದ ಪ್ರಪಂಚ, ಸೈಕಾಲಜಿ. ಅದು ಯಾವ ಸೈಕಾಲಜಿ? ಇದು ಬಹಳ ಹೊಸತು, dreampsychology. ಮನುಷ್ಯನಿಗೆ ಕನಸುಗಳು ಬೀಳ್ತವೆ, ಆ ಕನಸುಗಳಿಗೆ ಅರ್ಥ ಉಂಟೋ? ಇದ್ದರೆ ಹೇಗೆ ಅದಕ್ಕೆ ಅರ್ಥ ಹಚ್ಚುವುದು ಅಂತ ನಮಗೆ. ಯಾಕಂದ್ರೆ ಎಚ್ಚರದ ಘಟನೆಗಳಿಗೂ ಕನಸಿಗೂ ಅರ್ಥಾರ್ಥ ಸಂಬಂಧ ಇರೋದಿಲ್ಲ. ಆದರೆ ಅರ್ಥಾರ್ಥ ಸಂಬಂಧ ಇರುವುದಿಲ್ಲ ಅಂತ ಮೇಲ್ನೋಟಕ್ಕೆ ಕಾಣುತ್ತೆ, ಒಳಗಿನಿಂದ ಸಂಬಂಧ ಇರುತ್ತೆ. ಅಂದ್ರೆ ಆ ಮನಸ್ಸಿನ ಭಾಷೆ ಬೇರೆ, ನಮ್ಮ ವ್ಯವಹಾರದ ಭಾಷೆ ಬೇರೆ, ಮನಸ್ಸು ಕಮ್ಯುನಿಕೇಟ್ ಮಾಡ್ತಕ್ಕಂಥ ವಿಧಾನ ಬೇರೆ, ಹೊರಗಿನಿಂದ ನಾವು ಅದನ್ನ ನೋಡುವ ರೀತಿ ಬೇರೆ. ಹಾಗಾಗಿ ಕನಸು, ಕೆಲವರು ಅದು ಕನಸಿಗೆ ಅರ್ಥ ಇಲ್ಲ ಅಂತ ಹೇಳೋರಿದ್ದಾರೆ. ಕನಸಿಗೆ ಅರ್ಥ ಇಲ್ಲ ಅಂದ್ರೆ ಎರಡು ವಿಧ. ನಮ್ಮಲ್ಲಿ ಕನಸುಗಳು ಬೀಳುವುದಕ್ಕೆ ಎಲ್ಲಕ್ಕೂ ಅರ್ಥ ಇಲ್ಲ. ಕೆಲವು ಆಹಾರ ದೋಷದಿಂದ ತಿಂದದ್ದು ಜಾಸ್ತಿ ಆದರೆ ಕನಸು ಬೀಳ್ತದೆ. ಅದಕ್ಕೆಲ್ಲ ಪ್ರತಿಯೊಂದು ಕನಸಿಗೂ ಕೂಡ ಖಚಿತವಾಗಿ ಅರ್ಥ ಹೇಳಬೇಕಾಗಿಲ್ಲ. ಆದರೆ ಕೆಲವು ಸರ್ತಿ ಸಿಗ್ನಿಫಿಕೆಂಟ್ ಡ್ರೀಮ್ಸ್ ಬೀಳ್ತವೆ. ಅದೇನೋ ಒಂದು ಮುಂದೆ ಆಗುವುದನ್ನ ಖಚಿತವಾಗಿ ಸೂಚಿಸುವಂತಹ ಕನಸು. ಆಗ ಕನಸಿಗೆ ಅರ್ಥ ಇದೆ. ಅದು ಮನಃಶಾಸ್ತ್ರದ ಒಂದು ವಿಭಾಗ, dreampsychology. ಎಚ್ಚರದಲ್ಲಿ ಮನಸ್ಸು ಕೆಲಸ ಮಾಡುವುದನ್ನ ನಾವೇನು ಮನಸ್ಸ ಮನೋವಿಜ್ಞಾನದಿಂದ ಎನಲೈಸ್ ಮಾಡ್ತೇವೆ, ಸೈಕ್ಯಾಟ್ರಿಸ್ಟ್ಗಳು ಟ್ರೀಟ್ಮೆಂಟ್ ಕೊಡ್ತಾರಲ್ಲ, ಹಾಗೆ ಕನಸು ಬಿದ್ದಾಗಲೂ ಕೂಡ ಸೈಕೋಥೆರಪಿ ಮಾಡ್ಲಿಕ್ಕೆ ಬರುತ್ತೆ. ಆದರೆ ಕನಸಿನ ಅರ್ಥ ಗೊತ್ತು ತಿಳ್ಕೊಳ್ಬೇಕದು, ಅದೊಂದು ಮನೋವಿಜ್ಞಾನದ ಇನ್ನೊಂದು ವಿಂಗ್. ಅದು ಕನಸಿನಲ್ಲಿರತಕ್ಕ ಮನಸ್ಸು ಯೋಚಿಸುವುದು ಬೇರೆ, ಎಚ್ಚರದಲ್ಲಿರತಕ್ಕ ಮನಸ್ಸು ಯೋಚಿಸುವುದು ಬೇರೆ. ಬಹಳ ವಿಚಿತ್ರ. ಅಂದ್ರೆ ಅದಕ್ಕೆ ಕೆಲವು ಉದಾಹರಣೆ ಕೊಳ್ತಾರೆ ನೋಡಿ ಪುರಾಣದಲ್ಲಿ. ಒಬ್ಬ ಮನುಷ್ಯನಿಗೆ ಹೀಗೊಂದು ಕನಸು ಬಿತ್ತು ಅಂತ ಇಟ್ಟುಕೊಳ್ಳಿ. ಏನು? ರುದ್ರಸ್ಯ ಶ್ರುತಿ, ಮಲ್ಕೊಂಡಿದ್ದಾನೆ, ಗಾಯಾಗಿ ನೆತ್ತರು ಹಿಡೀಲಿಕ್ಕೆ ಶುರು ಆಯ್ತು, ಧಾರಾಕಾರ. ಅಥವಾ ಮಲ್ಕೊಂಡಿದ್ದಾನೆ, ಅವನನ್ನು ಸ್ನಾನ ಮಾಡ್ತಾ ಇದ್ದಾನೆ, ತಲೆ ಕೂದಲ ಬುದು ಬುದು ಉದುರಿ ಹೋಯ್ತು, ಬೋಳಾಯ್ತು ತಲೆ, ಬಾಲ್ಡ್ ಹೆಡ್ಡು. ಕನಸಿನಲ್ಲಿ, ಎಚ್ಚರದಲ್ಲಿ ಅಲ್ಲ, ಹೆದರಬೇಡಿ, ತಲೆ ಕೂದಲೆಲ್ಲ ಉದುರಿ ಹೋಯ್ತು, ಅಥವಾ ಮೈಯಲ್ಲೆಲ್ಲ ನೆತ್ತರು ಹರಿಲಿಕ್ಕೆ ಶುರುವಾಯ್ತು. ಇದಕ್ಕೆ ಯಾರಾದರೂ ಗಾಬರಿಯಾಗಿ ಬೆಳಗಾತ ಎದ್ದು ದೇವರಿಗೊಂದು ತುಪ್ಪ ದೀಪ ಇಡ್ತಾರೆ. ಎಂಥದ್ದು ಮಾರ, ರಾತ್ರಿ ಎಲ್ಲ ನೆತ್ತರು ಕಂಡಿತು ಸ್ವಪ್ನದಲ್ಲಿ, ಅದು ನೆತ್ತರು ಹೋಯ್ತು, ಏನಾಗ್ತದೋ ಏನು, ಎಲ್ಲಿ ಗಾಯ ಆಗುತ್ತೋ, ಏನು ಆಕ್ಸಿಡೆಂಟ್ ಆಗುತ್ತೋ ಗೊತ್ತಿಲ್ಲ, ದೀಪ ಹಚ್ತಾರಲ್ವ.
ತಲೆ ಕೂದಲು ಉದುರಿದರೆ ಕೂಡಲೇ ಬ್ರಾಹ್ಮಿ ತೈಲ ತಂದು ಅಭ್ಯಂಗ ಮಾಡ್ತಾರೆ, ಇನ್ನು ಉದುರದೇ ಇರಲಿ ಎಚ್ಚರದಲ್ಲಿ ಕೂಡ ಅಂತ ಬ್ರಾಹ್ಮಿ ತೈಲ ತಂದು ಹಚ್ಚಿಕೊಂಡು ಸ್ನಾನ ಮಾಡಲಿ ಶುರು ಮಾಡ್ತಾರೆ. ಆದರೆ ಕನಸಿನಲ್ಲಿ ಇದಕ್ಕೆ ಅರ್ಥವೇ ಬೇರೆ. ನೋಡಿ, ಪ್ರಾಚೀನರ ಬ್ಯೂಟಿ ನೋಡಿ. ಕನಸಿನಲ್ಲಿ ನೆತ್ತರು ಹರಿದರೆ ಅದಕ್ಕೆ ಅಮಂಗಳ ಅಲ್ಲ, ಅದು ಅದು ಒಳ್ಳೆಯ ಕನಸು. ಏನಾಗತ್ತೆ? ಐಶ್ವರ್ಯಕಾರಕ ಅನ್ನು. ನಿನಗೆ ಆ ಕನಸಿನಲ್ಲಿ ನೆತ್ತರು ಹರಿದು ಹೋದರೆ ಎಚ್ಚರದಲ್ಲಿ ದುಡ್ಡು ಬರುತ್ತೆ ಅಂತ ಅರ್ಥ. ಎಲ್ಲೋ ನಿನ್ನ ದುಡ್ಡು ಸಿಗುತ್ತೆ. ತಲೆ ಕೂದಲೆಲ್ಲ ಉದುರಿ ಹೋದರೆ ಐಶ್ವರ್ಯಕಾರಕ, ಒಳ್ಳೇದದು. ಕನಸಿನಲ್ಲಿ ತಲೆ ಕೂದಲು ಉದುರಿದರೆ ಸಂಪತ್ತು ಬರುತ್ತೆ ಅಂತ ಅರ್ಥ. ಇದು ಇದು ಕನಸಿನ ಭಾಷೆಯ ಅರ್ಥ. ಯಾಕೆ ಹೀಗೆ ಅಂತ ನೀವು ಕೇಳಬಹುದು. ಅದೆಂತದು ಮಾರ್ರೆ, ನೆತ್ತರಿಗೂ ಸಂಪತ್ತಿಗೆ ಏನು ಸಂಬಂಧ? ಇದು ಒಂದು ವಿಚಿತ್ರ ನೋಡಿ. ಎಚ್ಚರದಲ್ಲಿ ಯಾವುದೆಲ್ಲ ಮಾಂಗಳಿಕವೋ ಸುಮಾರಾಗಿ ಅದು ಕನಸಿನಲ್ಲಿ ಅಮಂಗಳ. ಯಾವುದನ್ನ ಎಚ್ಚರದ ನಾವು ಅಮಂಗಳ ಅಂತೇವೆ, ಅದು ಕನಸಲ್ಲಿ ಕಂಡ್ರೆ ಒಳ್ಳೆಯದು. ಅದು ಏನು ಕಾರಣ ಅಂದ್ರೆ, ನಮ್ಮ ಮನಸ್ಸುಂಟಲ್ಲ, ಅದು ಹೊರಗಿನ ನೋಡಿ ದುಡ್ಡನ್ನು ಬಯಸುತ್ತೆ, ದುಡ್ಡು ಬೇಕು ದುಡ್ಡು ಬೇಕು ಅಂತ. ಅದಕ್ಕೆ ಒಂದು ದುಡ್ಡಿನ ಗಂಟು ಥೈರಿ ಸಿಕ್ಕಿದ ಹಾಗೆ ಕನಸು ಬೀಳೋದಿಲ್ಲ, ನೆತ್ತರು ಹರಿದ ಹಾಗೆ. ಅಂದ್ರೆ ಒಳಗಿನಿಂದ ಸುಪ್ತ ಪ್ರಜ್ಞೆ ಉಂಟಲ್ಲ, ನಮ್ಮ ಎಚ್ಚರದ ಆಸೆಗಳನ್ನೆಲ್ಲ ವಾರ್ನ, ಅದು ಸುಪ್ತ ಪ್ರಜ್ಞೆ ಅದಕ್ಕೆ ವಿರುದ್ಧ ಯೋಚನೆ ಮಾಡ್ತಾ ಇರುತ್ತೆ. ಅಯ್ಯೋ ದುಡ್ಡು ಬೇಕು ಅಂತ ಬಯಸ್ತೀಯಲ್ಲ, ಒಂದು ದುಡ್ಡು ಗಳಿಸ್ಬೇಕಾದ್ರೆ ಹೇಳ್ತೇವೆ ನೋಡಿ, ನಾನು ಜೀವಮಾನ ಇಡೀ ನೆತ್ತರು ಸುರಿಸಿ ಬೆವರು ಸುರಿಸಿ ಗಳಿಸಿದ ಹಣ ಅಂತ, ಅದರ ಕಷ್ಟ ಏನು ಅಂತ ಯೋಚನೆ ಮಾಡುವಂತ ಸುಪ್ತ ಪ್ರಜ್ಞೆ ಹೇಳ್ತಾ ಇರ್ತದೆ. ಅದು ವಿರುದ್ಧವಾದಂತ ಆಪೋಸಿಟ್ ಕ್ವಾಲಿಟೀಸ್ ಅನ್ನು ಹೇಳ್ತಾ ಇರ್ತದೆ. ಹಾಗೆ ನನಗೆ ಮಾರಾಯ ಇಷ್ಟು ಸಂಪಾದನೆ ಮಾಡ್ಬೇಕಾದ್ರೆ ತಲೆ ಕೂದಲೆಲ್ಲ ಉದುರಿ ಹೋಯಿತು ಅಂತ ಅಂದ್ರೆ ಬಹಳ ಕಷ್ಟ. ಇದು ದುಡ್ಡಿನಲ್ಲಿ ಇರುವಂತಹ ಕ್ಲೇಶವನ್ನು, ಅಪಾಯವನ್ನ ಕನಸು ಸೂಚನೆ ಮಾಡ್ತದೆ. ಎಚ್ಚರದಲ್ಲಿ ಅದರ ಪ್ಲಸ್ ಪಾಯಿಂಟ್ ಅನ್ನು ಯೋಚನೆ ಮಾಡ್ತೇವೆ ನಾವು. ಅದರ ದುಡ್ಡು ಬಂದ್ರೆ ಕಷ್ಟ ಇರ್ಲಿ, ದುಡ್ಡು ಬೇಕು ನನಗೆ, ಕಷ್ಟ ಇದ್ರೆ ಸಹಿಸುವ, ದುಡ್ಡು ಬೇಕು ಅಂತ ನಮಗೆ ಅದರ ಕಷ್ಟದ ಮುಖವನ್ನು ಮುಚ್ಚಿಟ್ಟು ನಾವು ಬಯಸ್ತೇವೆ ಎಚ್ಚರದಲ್ಲಿ. ಕನಸಿನಲ್ಲಿ ಅದರ ದುರಂತದ ಮುಖವನ್ನೇ ಕನಸು ತೋರಿಸುವುದು. ಹಾಗಾಗಿ ಕನಸಿನಲ್ಲಿ ಮೈಯೆಲ್ಲ ಗಾಯ ಆಗಿ ನೆತ್ತರು ಸುರಿದರೆ ಅಥವಾ ತಲೆ ಎಲ್ಲ ಉದುರಿ ಹೋದರೆ ಎಚ್ಚರ ಆದ್ಮೇಲೆ ಎಲ್ಲೋ ದುಡ್ಡು ಸಿಗುತ್ತೆ ಅಂತ ಅರ್ಥ. ಇದು ಇದು ಕನಸಿನ ಸೈಕಾಲಜಿ, ಮನಸ್ಸಿನ ಭಾಷೆ, dreampsychology. ರುಧಿರಸ್ಯ ಶ್ರುತಿ ಕೇಶಪಾತಃ ಐಶ್ವರ್ಯ ಕಾರಕ. ಇನ್ನು ಕೆಲವೊಮ್ಮೆ ಸಹಜವಾಗಿ ನಿಮಗೆ ಅರ್ಥವಾಗುವಂತಹ ಕನಸುಗಳು ಇರ್ತವೆ. ಏನು ಅಂದ್ರೆ, ಸ್ವಪ್ನೆ ವೃಕ್ಷಾಧಿರೋಹೇತು ಕ್ಷಿಪ್ರಮೈಶ್ವರ್ಯ ಮಾಹವೇ. ಕನಸಿನಲ್ಲಿ ಒಂದು ಮರ ಹತ್ತಿದ, ಮರ ಹತ್ತಿ ಮರದ ತುದಿ ಹೋಗಿ ಕೂತ್ಕೊಂಡ ಅಂದರೆ ಸಾಮಾಜಿಕವಾಗಿ ಎತ್ತರಕ್ಕೆ ಹೋಗ್ತೀಯಾ, ಅಲ್ಲಿ ಅಷ್ಟು ಕಷ್ಟ ಇಲ್ಲ. ಕೆಲವು ಸುಲಭದ್ದು ಇದೆ. ಅವನು ಸಾಮಾಜಿಕವಾಗಿ ನಮಗೇನೋ ಒಂದು ಎತ್ತರದ ಸ್ಥಾನ ಸಿಗುತ್ತೆ, ಯಾವುದೋ ಒಂದು ಉನ್ನತ ಸ್ಥಾನದಲ್ಲಿ ಗೌರವಿಸ್ತಾರೆ, ಬೇಕಾದಷ್ಟು ದುಡ್ಡು ಸಿಗುತ್ತೆ, ಬಾಕಡೆ ಎತ್ತರ ಅಂದರೆ ಕನಸಿನಲ್ಲಿ ಮರ ಹತ್ತಾನೆ.
ಕನಸಿನಲ್ಲಿ ಮರ ಹತ್ತೋದು ಜೀವನದಲ್ಲಿ ಎತ್ತರಕ್ಕೆ ಏರುವುದರ ಸಂಕೇತ ಆಗ್ತದೆ. ಸ್ವಪ್ನೇ ವೃಕ್ಷಾಧಿ, ಇದು ನೋಡಿ ಪ್ರಾಚೀನರು ಆ ಡ್ರೀಮ್ ಸೈಕಾಲಜಿಯನ್ನು ಎಷ್ಟು ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಸ್ವಪ್ನೇ ವೃಕ್ಷಾಧಿರೋಹೇತು ಕ್ಷಿಪ್ರಂ ಐಶ್ವರ್ಯಂ ಆಹವೆ. ಮರದ ಮೇಲೆ ಹತ್ತುವುದು ಅಂದ್ರೆ ಒಂದು ರೀತಿಯಿಂದ ಹೋರಾಟ ಆಗಿ ಯುದ್ಧದಲ್ಲಿ ಗೆದ್ದು ನೀನು ಎತ್ತರಕ್ಕೇರಿ ಶ್ರೀಮಂತನಾಗ್ತೀಯ ಅಂತ ಅರ್ಥವನ್ನು ಹೇಳುತ್ತೆ. ಆಮೇಲೆ ಕನಸಿನಲ್ಲಿ ಭಾಷೆಗಿಂತ ಹೆಚ್ಚು ಮುಖ್ಯ ಆಗುವುದು ಕಲರ್ಸ್. ಅಲ್ಲಿ ಮಾತುಗಳು ಕಮ್ಮಿ ಇಲ್ಲ ಅಂತಲ್ಲ, ಆದರೆ ಮಾತುಗಳು ಮುಖ್ಯ ಅಲ್ಲ ಅಲ್ಲಿ. ಅಲ್ಲಿಯ ವಿಷನ್ಸ್, ನೋಡುವ ವಸ್ತುಗಳು ಮತ್ತು ಅದರ ಬಣ್ಣಗಳು. ಅಲ್ಲಿ ಬಣ್ಣಗಳ ಮೂಲಕ ನಾವು ಹೇಗೆ ಒಬ್ಬ ಕಲಾವಿದ ತನ್ನ ಭಾವನೆಗಳನ್ನ ಬ್ರಷ್ನಿಂದ ಕ್ಯಾನ್ವಾಸ್ನಲ್ಲಿ ಬಣ್ಣಗಳ ಮೂಲಕ ಮೂಡಿಸ್ತಾನೆ, ಪೇಂಟಿನಿಂದ, ಅದೇ ರೀತಿ ಕನಸು ಅನ್ನೋದು ನಮ್ಮ ಮನಸ್ಸಿನ ಕ್ಯಾನ್ವಾಸ್ನಲ್ಲಿ ನಾವೇ ಮಾಡುವ ಒಂದು ಪೇಂಟಿಂಗ್ ಅದು. ಆದ್ದರಿಂದ ಅಲ್ಲಿ ಬಣ್ಣಗಳು ಮುಖ್ಯ ಆಗ್ತವೆ. ನೋಡಿ ಪ್ರಾಚೀನರು ಎಷ್ಟು ಯೋಚನೆ ಮಾಡ್ತಾರೆ ಇದನ್ನೆಲ್ಲ. ಅಲ್ಲಿ ಮಾತು ಮುಖ್ಯ ಅಲ್ಲ, ಎಚ್ಚರದಲ್ಲಿ ಮಾತು ಮುಖ್ಯ. ಅಲ್ಲಿ ಅಲ್ಲಿಯ ಮಾತು ಅಂದರೆ ಬಣ್ಣಕ್ಕೆ ಅರ್ಥ ಹಚ್ಚಬೇಕು. ಬಣ್ಣಕ್ಕೆ ಅರ್ಥ ಹಚ್ಚುವಾಗ ಈಗ ನೆತ್ತರ್ನದ್ದು ಬಣ್ಣ ಕೆಂಪು ಆದರೂ ಕೂಡ ಅದು ಒಳ್ಳೇದು ಅಂತ ಹೇಳಿ. ಯಾಕೆಂದ್ರೆ ಕೆಂಪು ಅನ್ನೋದು ತಮೋ ಗುಣವೂ ಅಲ್ಲ, ಸತ್ವಗುಣವೂ ಅಲ್ಲ, ರಜೋಗುಣ. ದುಡ್ಡು ರಜೋಗುಣಕ್ಕೆ ಸಂಬಂಧಪಟ್ಟದ್ದು. ಆದ್ದರಿಂದ ದುಡ್ಡಿಗೆ ಕೆಂಪು ಬಣ್ಣ ಅಂತ, ಕೆಂಪು ಬಣ್ಣ ಅನ್ನೋದು ಸಂಪತ್ತಿಗೆ ಸೂಚಕ ಹೊರತು ಅದು ದಾರಿದ್ರ್ಯ ಸೂಚಕ ಅಲ್ಲ ಅಂತ ಹೇಳಿ. ರಜೋಗುಣ ಹೋರಾಟ, ಹೋರಾಟದಿಂದ ಗೆದ್ದು ನೀನು ದುಡ್ಡು ಮಾಡ್ತೀಯ ಅಂತ. ಹಾಗೆಯೇ ಕನಸಿನಲ್ಲಿ ಬಹಳ ಒಳ್ಳೆಯ ಬಣ್ಣ ಅಂದರೆ ಯಾವಾಗಲೂ ಎಲ್ಲಾ ಸಂದರ್ಭದಲ್ಲೂ ಕೆಂಪು ಒಳ್ಳೇದಲ್ಲ. ರಕ್ತ ಪುಂಡರೀಕಂ ಏಕಪುಂಡ ಅವ್ರು ಹೇಳ್ತಾರೆ, ಉಪನಿಷತ್ನಲ್ಲಿ ಕೂಡ ಹೇಳ್ತಾರೆ, ಒಂದು ಈ ಕಮಲದ ಹೂ ಕೆಂದಾವರೆ, ಕೆಂಪು ಎಸಳಿನ ಕಮಲದ ಹೂವು ಅದು ಚಂದ, ದೇವರ ಪೂಜೆಗೆ ಬಹಳ ವಿಶೇಷ. ಅದು ನಾವು ಎಚ್ಚರದಲ್ಲಿ ಕೆಂದಾವರೆ ನೋಡಿದ್ರೆ ಯಾರು ಅಮಂಗಳ ಅಂತ ಹೇಳೋದಿಲ್ಲ. ಕನಸಿನಲ್ಲಿ ಅಲ್ಲಿ ಆದರೂ ಏಕ ಪುಂಡರೀಕಂ ಪಶ್ಯತಿ, ಪುಂಡರೀಕಂ ಅಂದರೆ ಕೆಂದಾವರೆ. ನಮ್ಮ ಅಮರಕೋಶದ ಪ್ರಕಾರ ಪುಂಡರೀಕಂ ಸೀತಾಂಭೋಜಂ ಅಂತ, ಬಿಳಿದಾವರೆ ಅಂತ. ಅವನಿಗೆ ಪಾಪ ಪ್ರಾಚೀನ ಗ್ರಂಥಗಳ ಪರಿಚಯ ಇಲ್ಲ. ಸಿ ಪುಂಡರೀಕ ಅಂದ್ರೆ ಕೆಂದಾವರೆ, ಬಿಳಿದಾವರೆ ಅಲ್ಲ. ಏಕಪುಂಡ ಒಂದೇ ಕೆಂದಾವರೆ ಕೆಂಪು ಕಮಲದ ಹೂ ಒಂದು ಮಾತ್ರ ಕಾಣಿಸಿದರೆ ಕನಸಿನಲ್ಲಿ ನೋಡಿ ಎಷ್ಟು ವಿಚಿತ್ರ. ನೋಡಿದ್ದು ಹೂವು, ಸುಗಂಧ, ಸುಂದರವಾಗಿರತಕ್ಕ ವಸ್ತು, ನಸುಗೆಂಪು, ಯಾವುದು ಅಮಂಗಳದ ಸಂಗತಿ ಇಲ್ಲ. ಒಂದೇ ಕೆಂದಾವರೆಯನ್ನು ನೀನು ಕನಸಿನಲ್ಲಿ ಕಂಡ್ರೆ ನೀನು ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸೋದು ಒಳ್ಳೇದು, ಹೆಚ್ಚು ದಿವಸ ಬದುಕೋಲ್ಲ ಅಂತ ಕನಸಿನ ಭಾ. ಹಾಗೆ ಬಣ್ಣಗಳಿಂದ ಕೂಡ ಬೇರೆ ಬೇರೆ ಅರ್ಥಗಳು, ಬೇರೆ ಬೇರೆ ಆಕಾರ, ಬೇರೆ ಬೇರೆ ಬಣ್ಣಗಳಿಗೆ ಬೇರೆ ಬೇರೆ ಅರ್ಥವನ್ನು ಹೇಳ್ತಾರೆ.
ಅದು ಏನನ್ನು ತೋರಿಸುತ್ತೆ ಗೊತ್ತೋ? ಅದು ಕೆಂದಾವರೆ. ಕೆಂಪು ಅನ್ನೋದು ಸೃಷ್ಟಿಯ ಸಂಕೇತ, ಅಲ್ಲಿ ರಜೋಗುಣ. ತಾವರೆ ಅರಳುದು, ನೀನು ಹೊಸ ಜೀವದಿಂದ ಹೊಸ ದೇಹದಲ್ಲಿ ಅರಳಿ ಹೊಸ ಮಗುವಾಗಿ ಬರ್ಲಿಕ್ಕಿದ್ಯಾ ಅನ್ನೋದನ್ನು ಸೂಚಿಸುತ್ತೆ. ಅದು ಒಳ್ಳೇದೇ, ಅದು ಇವನಿ ಬಜೀತಿ ಅಲ್ಲ. ಹೊಸ ಮಗುವಾಗಿ ಬರೋದು ಅಂದ್ರೆ ಇದ್ದದ್ದು ಹೋಗ್ಬೇಕಲ್ಲ, ಹಳೆ ಅಂಗಿ ಹೋಗ್ಬೇಕಲ್ಲ, ಹೊಸ ಅಂಗಿ ಬರುತ್ತೆ ನಿನಗೆ ಅಂತ ತೋರಿಸುತ್ತೆ ಅದು ಆ ಕನಸು. ಅದರ ಅರ್ಥ ಇದು ಹೋಗುತ್ತೆ ಅಂತ. ಅದು it's a sign of death. ವಿಚಿತ್ರ ಇದು ಕನಸಿನ ಭಾಷೆ. ಹಾಗೇನೆ ಹೇಳ್ತಾರೆ, ಮಾಲ್ಯಾಂಬರಾಣಾಂ ಶುಕ್ಲಾನಾಂ ಹಯಾನಾಂ ಪಶುಪಕ್ಷಿಣಾಂ. ಕಲರ್ನಲ್ಲಿ ಬಿಳಿ ಕನಸಿನಲ್ಲಿ ಕನಸಿನಲ್ಲಿ ಬಿಳಿ ಬಣ್ಣ ಕಂಡ್ರೆ ಏನು ಕಂಡ್ರೂ ಒಳ್ಳೇದು. ಬಿಳಿ ಅನ್ನೋದು ಸತ್ವಗುಣ. ಅದು ನಿನ್ನ ಜೀವನದಲ್ಲಿ ಏನೋ ಪ್ರಗತಿ ಇದೆ, you are going to gain something, ಏನನ್ನೋ ಗಳಿಸ್ತೀಯ, ಅದು ಗಳಿಕೆಯ ಸಂಕೇತ. ಬಿಳಿ ಬಣ್ಣದ ಏನು ಕಂಡ್ರು ಎಲ್ಲಿ ತನಕ ಅಂದರೆ ಏನೋ ಒಂದು ಸಂಕಲ್ಪ ಮಾಡಿ ಅದಕ್ಕೋಸ್ಕರ ನಾವು ದೇವರ ಸೇವೆ ಪೂಜೆ ಆರಾಧನೆ ಎಲ್ಲ ಮಾಡಿ ಮಲ್ಕೊಂಡಾಗ ರಾತ್ರಿ ಹೊತ್ತು ಬೆಳ್ಳಗಿನ ಸೀರೆ ಉಟ್ಟ ಬೆಳ್ಳಗಿನ ಹೆಣ್ಣು ಕಾಣಿಸಿಕೊಂಡ್ರೆ ಅವನ ಕೆಲಸ ಸಕ್ಸಸ್ಫುಲ್ ಅಂತ. ಸ್ತ್ರೀಯಂ ಸ್ವಪ್ನೇಭಿ ಪಶ್ಯತಿ, ಗ್ಯಾರಂಟಿಯಾಗಿ ಆಗತ್ತೆ. ಇದು ಮನಸ್ಸಿನ ಭಾಷೆ, ಮನಸ್ಸು ಆ ರೀತಿ ಕಲ್ಪಿಸಿಕೊಳ್ಳುತ್ತೆ. ಇದನ್ನು ಹೇಳಿದ್ರು ಅದು ಒಂದೇ ಅಲ್ಲ. ಮತ್ತೆ ಮಾಲ್ಯಾಂಬರಾಣಂ, ಬೆಳ್ಳಗಿನ ಹೂವು, ಕೆಂಪು ಹೂವು ಕಮಲದ್ದು ಹೇಳಿದೆವು ನಾವು, ಯಾವುದೇ ಕೆಂಪು ಹೂವು ಕಾಣುವುದು ಅಷ್ಟು ಒಳ್ಳೆಯದಲ್ಲ ಕನಸಿನಲ್ಲಿ. ಆದರೆ ಬಿಳಿ ಹೂವು, ಮಲ್ಲಿಗೆ ಅಥವಾ ಬಿಳಿ ತಾವರೆ, ಯಾವುದೇ ಬಿಳಿ ಹೂವು, ಬೆಳ್ಳಗಿನ ಹೂವು ಅಥವಾ ಬಿಳಿ ಬಟ್ಟೆ, ಬಣ್ಣದ ಬಟ್ಟೆ, ಕೆಂಪು ಬಟ್ಟೆ ಕಪ್ಪು ಬಟ್ಟೆ ಅಷ್ಟು ಒಳ್ಳೆಯದಲ್ಲ. ಬೆಳ್ಳಗಿನ ಬಟ್ಟೆ, ಬೆಳ್ಳಗಿನ ಹೂವು. ಒಬ್ಬರು ಅದೇ ನಾನು ಹೇಳಿದ್ನಲ್ಲ, ಬೆಳ್ಳಗಿನ ಬಟ್ಟೆ ಉಟ್ಟುಕೊಂಡು ಬೆಳ್ಳಗಿನ ಹೂವು ತೊಟ್ಟುಕೊಂಡು ಮಹಾಶ್ವೇತೆ, ಸರ್ವಶ್ವೇತ ಸರ್ವಶುಕ್ಲ ಅಂಥ ಒಬ್ಬ ಹೆಣ್ಮಗಳು ಕಾಣಿಸಿದರೆ ತುಂಬಾ ಒಳ್ಳೇದು ಅಂತ ಕನಸಿನಲ್ಲಿ. ಅದೇ ರೀತಿ ಬಿಳಿಯಾಗಿರತಕ್ಕ ಹೂವು, ಬೆಳ್ಳಗಿನ ಬಟ್ಟೆ ಉಟ್ಟುಕೊಂಡವರು ಕನಸನ್ನು ಕಾಣಿಸಿಕೊಂಡ್ರೆ ಒಳ್ಳೇದು. ಶುಕ್ಲಾನಾಮ, ಆಮೇಲೆ ಹಯಾನಾಂ ಪಶು ಪಕ್ಷಿಣಾಂ, ಬಿಳಿ ಕುದುರೆ ಬೆಳ್ಳಗಿರಬೇಕು. ಕೆಂಪು ಕುದುರೆ ನೋಡಿದ್ರೆ ಉಪಯೋಗ ಇಲ್ಲ, ಕಪ್ಪು ಕುದುರೆ ಅಲ್ಲ, ಪಂಚವರ್ಣದ ಕುದುರೆ ಅಲ್ಲ, ಬೆಳ್ಳಗಿನ ಕುದುರೆ. ಅಷ್ಟೇ ಅಲ್ಲ, ಆನೆ, ದನ, ಪಕ್ಷಿ, ಎನಿಥಿಂಗ್, ಯಾವುದೇ ಪ್ರಾಣಿ, ಎತ್ತು, ಯಾವುದೂ ಆಗಬಹುದು. ಬೆಳ್ಳಗೆ ಇದ್ದದ್ದು ಕಂಡ್ರೆ ಸದಾ ಲಾಭಂ ಪ್ರಶಂಸಂತಿ, ನೀನು ಏನೋ ಗಳಿಸ್ತೀಯ, ಜೀವನದಲ್ಲಿ ಏನೋ ಲಾಭ ಇದೆ, ಒಳ್ಳೇದಾಗ್ಲಿಕ್ಕಿದೆ. ಕನಸಿನಲ್ಲಿ ಯಾವುದೇ ವೈಟ್ ಕಲರ್, ಬಿಳಿ ಬಣ್ಣ ಅನ್ನೋದು ಸಮೃದ್ಧಿಯ ಸೂಚಕ.
ಅಂದ್ರೆ ಅಲ್ಲಿ ಭಾಷೆ ಇಲ್ಲ, ಬಣ್ಣವೇ ಭಾಷೆ. ಸದಾ ಲಾಭಂ ಪ್ರಶಂಸಂತಿ, ಅವು ಬಣ್ಣ. ಅದರ ಜೊತೆಗೆ ಒಂದು ವಿಚಿತ್ರ ನೋಡಿ, ಏನೋ ಗಳಿಸ್ತೀಯಾ ಅನ್ನೋದಕ್ಕೆ ಈ ಒಂದು ಇದೆಲ್ಲ ನಮಗೆ ಖುಷಿ ಆಯ್ತು. ಬಿಳಿ ಬಣ್ಣ ನೋಡಿದ್ರೆ ಒಳ್ಳೇದು, ಸುಮಾರಾಗಿ ಅರ್ಥ ಆಯ್ತು. ಅದೇ ರೀತಿ ಇನ್ನೊಂದು ಕೆಟ್ಟ ಕನಸು ಅಂತ ನಾವು ಎಣಿಸುವಂತಹ ಕನಸು ಬಿದ್ದರೂ ಲಾಭ. ಏನದು? ವಿಷ್ಠಾನಾಂಚ ಅನುಲೇಪನಂ, ಪ್ರಾಣಿಯ ಮಲ. ಅದು ಯಾವುದೇ ಪ್ರಾಣಿಯ ಮಲ ಇರಬಹುದು ಅಥವಾ ಗೋಮಯ ಇರಬಹುದು. ಅದು ಪ್ರಾಣಿಯ ಮಲವನ್ನು ಮೈಗೆಲ್ಲ ಹಚ್ಚಿಕೊಂಡೆ ಅಂತ ಕನಸು ಬಿದ್ದರೆ ಲಾಭಕರ, ಅದು ಒಳ್ಳೇದು ಅಂತ ಹೇಳಿಸ್ಬೋದು. ಅದನ್ನು ಕನಸಿನಲ್ಲಿ, ಅದು ಕೆಟ್ಟ ಕನಸಲ್ಲ, ಪ್ರಾಣಿಯ ಮಲವನ್ನ ಮೈಗೆ ಹಚ್ಚಿಕೊಂಡೆ ಅಂತ ಕನಸು ಬಿದ್ದರೆ ಅಂದ್ರೆ ಕೊಳೆ ಲಾಭ. ಇದು ಮನಸ್ಸು ಏನ್ ಹೇಳ್ತಾ ಗೊತ್ತುಂಟ, ನಿನಗೇನೋ ಗಳಿಸ್ತೇನೆ ಅಂತ ಹೇಳ್ತೀಯಲ್ಲ, ಹೆಚ್ಚು ಗಳಿಸಿದಷ್ಟು ಕೊಳೆಯನ್ನು ಅಂಟಿಸ್ಕೊಳ್ತೀಯ ಅಂತ ಮನಸ್ಸು ವಾರ್ನ್ ಮಾಡ್ತಾ ಇರ್ತೇವೆ. ಇದು ಇನ್ನರ್ ಸೈಕಾಲಜಿ, ಭಾರಿ ವಿಚಿತ್ರ ಇದು. ನಿನ್ನ ಹೆಚ್ಚು the more you earn the more ugly you will be. ಹೆಚ್ಚು ಹೆಚ್ಚು ಗಳಿಸಿದಷ್ಟು ಹೆಚ್ಚು ಕೊಳೆಯನ್ನು ಅಂಟಿಸ್ಕೊಳ್ತೀಯ, ಎಷ್ಟು ಹೆಚ್ಚು ಹೆಚ್ಚು ಕಳ್ಕೊಂಡಷ್ಟು ಸ್ವಚ್ಛ ಆಗ್ತೀಯ ಅಂತ. ಅಂದ ಮನಸ್ಸಿನ ಒಳಗಿನ ಭಾಷೆ ಗಳಿಕೆಗೆ ಮೈ ತುಂಬ ಕೊಳೆ ಹಚ್ಚಿಕೊಳ್ಳುವುದು. ಒಂದು ಕನಸು ಬಿತ್ತು, ಏನು, ಯಾರೋ ಬಂದು ಕತ್ತಿ ಹಿಡ್ಕೊಂಡು ಬಂದು ನಮ್ಮ ತಲೆ ಕಡ್ದು ಬಿಟ್ರು. ನಮ್ಮ ತಲೆ ಕಡಿದು ಅಲ್ಲಿ ಬಿದ್ದದ್ದು ನಾವೇ ನೋಡ್ತಾ ಇರ್ತೇವೆ ಕನಸಿನಲ್ಲಿ. ತಲೆ ಇಲ್ಲಿಂದ ಹಾರಿ ಕೆಳಗೆ ಬಿತ್ತು, ಅದನ್ನು ನೋಡ್ತಾ ಇದ್ದೇವೆ. ಎದ್ದವರಿಗೆ ಗಾಬರಿ, ಏನ್ರೀ ಈ ಕನಸು ಬಿತ್ತು, ನೀನು ಸೇಫು, ಸಾಯೋಲ್ಲ ನೀನು. ಕನಸಿನಲ್ಲಿ ಸತ್ತೆ ಅಂತ ಕನಸು ಬಿದ್ದರೆ ಖಂಡಿತವಾಗಿ ಎಚ್ಚರದಲ್ಲಿ ನೀನು ಸಾಯೋಲ್ಲ, ನಿನ್ನ ಮೃತ್ಯುಗೆ ಪರಿಹಾರ ಆಯ್ತು. ಮತ್ತೆ ಅಷ್ಟೇ ಅಲ್ಲ, ರಾಜ್ಯಂ ಸ್ಯಾತ್ ಸ್ವಶಿರಶ್ಛೇದೆ, ನಿನ್ನ ತಲೆ ಕಡಿದಂಥ ಕನಸು ಬಿದ್ದರೆ ನೀನು ರಾಜ್ ದೇಶದ ಒಡೆಯನಾಗ್ತೀಯ ಅಂತ. ನೀನು ಹಿಂದೆ ರಾಜರಾಗ್ತಿದ್ದ, ಈಗ ಒಂದು ರಾಷ್ಟ್ರಪತಿ, ಪ್ರಧಾನಮಂತ್ರಿ ಕಡೆಗೆ, ಚೀಫ್ ಮಿನಿಸ್ಟರ್ ಕಡೆಗೆ, ಯಾವ್ದಾದ್ರು ಡಿಪಾರ್ಟ್ಮೆಂಟಲ್ ಮಿನಿಸ್ಟರ್ ಆದ್ರೂ ಆಗ್ತಿ. ತಲೆ ಕಡ್ದ ಕನಸು ಬಿದ್ದರೆ ಮಿನಿಸ್ಟ್ರಿ ಪದವಿ ಅಂತ ಗ್ಯಾರಂಟಿ ಇಡೀ ದೇಶದ. ಯಾಕೆ ಅಂದ್ರೆ ಅದು ನೋಡಿ ಮನಸ್ಸಿನ ಭಾಷೆ. ಒಬ್ಬ ರಾಜ ದೇಶದ ರಾಜರಾಗುವುದು ಅಂದ್ರೆ ನನ್ನನ್ನ ದೇಶಕ್ಕೋಸ್ಕರ ಅರ್ಪಿಸಿಕೊಳ್ಳುವುದು. It is dedication. ಅದು ಸುಖದ ಸುಪ್ಪತ್ತಿಗೆ ಅಲ್ಲ, ದೇಶಕ್ಕೋಸ್ಕರ ನೀನು ಬಲಿದಾನ ಕೊಡಬೇಕಾಗತ್ತೆ, ದೇಶದ ರಕ್ಷಣೆಗೋಸ್ಕರ ನಿನ್ನ ತಲೆ ಕೊಡಬೇಕಾಗತ್ತೆ. ಜಾಗೃತಿಯನ್ನು ವಾರ್ನ್ ಮಾಡ್ತೇವೆ ಮನಸ್ಸು. ಮನಸ್ಸಿನ ಭಾಷೆಯೇ ಬ್ಯೂಟಿಫುಲ್. ರಾಜ್ಯಂ ಸ್ಯಾತ್ ಸ್ವಶಿರಸ್ಥೇದೆ. ಆಮೇಲೆ ನನ್ನ ತಲೆ ಕಡೀಲಿಲ್ಲ, ರಾತ್ರಿ ಕನಸಿನಲ್ಲಿ ನೋಡಿದರೆ ನೂರಾರು ಜನರು ತಲೆ ಉರುಳೋದನ್ನು ನೋಡಿದನು. ಎಂಥ ಕೆಟ್ಟ ಕನಸು ಗೊತ್ತುಂಟ, ರಾತ್ರಿ ಬೆಳಗಿನ ತನಕ ಎಲ್ಲ ಬರೇ ತಲೆ ಕಡಿಯೋದು, ಸಾವು ಸಾವು ಸಾವು, ನೂರಾರು ಸಾವುಗಳನ್ನು ಕಂಡೆ. ಹೌದಾ, ಭಾರಿ ಒಳ್ಳೇದು. ಧನಂ ಬಹುವಧೇ ಭವೇತ್, ನೂರಾರು ಸಾವುಗಳನ್ನು ಕಂಡ್ರೆ ಅದು ಯಾಕೆಂದ್ರೆ ಧನದ ಹಿಂದೆ ಈ ಹಿಂಸೆ ಇದೆ, ಆದ್ರಿಂದ ದುಡ್ಡಿನ ಬಗ್ಗೆ ಎಚ್ಚರ ಇರು ಅಂತ ಹೇಳ್ತದೆ. ನಿನಗೆ ದುಡ್ಡು ಬರುತ್ತೆ ಅಂತ ಅರ್ಥ ಅದಕ್ಕೆ. ಧನಂ ಬಹುವಧೇ ಭವೇತ್. ಆಮೇಲೆ ಬಹಳ ತಮಾಷೆ ಇದೆ. ರುದಿತೆ ಅದು ಕನಸಿನಲ್ಲಿ ಜೋರು ಅಳು ಬಂತು ಅಂತ ಇಟ್ಕೊಳ್ಳಿ, ಅಳ್ತಾ ಕೂತ್ಕೊಂಡು ಕಣ್ಣೀರು ಧಾರಾಕಾರವಾಗಿ ಸುರಿಯಿತು. ಎಚ್ಚರ ಆಗುವಾಗಲೂ ಕಣ್ಣಲ್ಲಿ ನೀರು ಇರುತ್ತೆ, ಕಡೆ ಒರೆಸ್ಕೊಳ್ಬೇಕಾಗತ್ತೆ. ಅದು ಕನಸಲ್ಲಿ ಬಂದು ಅದು ಪ್ರಾಕ್ಟಿಕಲ್ ಕಣ್ಣಲ್ಲಿ ನೀರು ಇಳಿತಾ ಇರ್ತದೆ. ಏನೋ ಒಂದು ಸಂಗತಿ ಕೇಳಿ ದುಃಖವಾಗಿ ಅಳ್ತಾ ಇರ್ತಾನೆ. ಅಳುವ ಕನಸು ಬಂದರೆ ಒಳ್ಳೇದು ಉಂಟು, ಎಚ್ಚರದಲ್ಲಿ ಅಳೋದು ಕಮ್ಮಿ ಆಗತ್ತೆ. ಆದರೆ ಅದೊಂದು ವಾರ್ನಿಂಗ್. ಅದು ಎಚ್ಚರ ಕನಸು ಬಿದ್ದರೆ ಏನು ಗೊತ್ತುಂಟ, ರುದಿತೆ ಭಕ್ಷ್ಯ ಸಂಪ್ರಾಪ್ತಿ ಅಂತ. ನಿನಗೆಲ್ಲ ಒಳ್ಳೆ ಅವತರಣದ ಊಟಕ್ಕೆ ಹೇಳಿಕೆ ಬರ್ತದೆ ಅಂತ ಅರ್ಥ. ಕನಸಿನಲ್ಲಿ ನಿದ್ರೆ ಬಂದರೆ, ಅದು ಅಳು ಬಂದರೆ ಆ ಭಕ್ಷ್ಯ ಸಂಪ್ರಾಪ್ತಿ, ಅವತರಣದ ಊಟಕ್ಕೆ ಕರೆ ಬರ್ತದೆ ಅಂತ ಅರ್ಥ. ಅವತರಣದ ಊಟದಲ್ಲಿ ಒತ್ತಾಯ ಮಾಡಿ ಅಗತ್ಯಕ್ಕಿಂತ ಹೆಚ್ಚಿದೊಂದು ಹೊಟ್ಟೆ ಹಾಳು ಮಾಡ್ಕೊಂಡು ಡಾಕ್ಟರ್ ಹತ್ರ ಹೋಗಬೇಕಾಗತ್ತೆ ಅನ್ನೋದು ಅಳುವುದ ಕಾರಣ. ಅದು ಎಷ್ಟು ನೀನು ಆಹಾರ ತಿಂದು ನಿನ್ನ ಆರೋಗ್ಯ ಹಾಳು ಮಾಡಿಕೊಳ್ತೀಯಾ, ಮತ್ತೆ ಆಹಾರ ಸಿಕ್ಕಿತಂದು ಖುಷಿ ಪಟ್ಟದಕ್ಕಿಂತ ಹೆಚ್ಚು ಕಣ್ಣೀರು ಸುರಿಸ್ಬೇಕಾಗತ್ತೆ ಅನ್ನೋ ಎಚ್ಚರ ಸುಪ್ತ ಪ್ರಜ್ಞೆ ಕೊಡುತ್ತೆ. ಆಹಾರ ಅಂತ ಹೇಳಿದ ಕೂಡಲೇ ಅದು ಆಹಾರ ತಗೊಂಡು ಕೂಡಲೇ ಹೆಲ್ತ್ ಹಾಳಾಗುತ್ತೆ, ಬೇಡವಾದ ಆಹಾರ ತಿನ್ನೋದು, ಸ್ವೀಟ್ ಜಾಸ್ತಿ ಆಗಿ ಡಯಾಬಿಟಿಸ್ ಬರೋದು, ಎಂತೆಂಥೆಲ್ಲ ಬರ್ತದೆ, ಬೇಡ, ನೀನು ಅದ್ರ ಬಗ್ಗೆ ಎಚ್ಚರವಾಗಿರೋ ಅನ್ನತ್ತೆ ಸುಪ್ತ ಪ್ರಜ್ಞೆ. ಅದಕ್ಕೆ ಅದು ಅಳ್ಲಿಕ್ಕೆ ಶುರು ಮಾಡುತ್ತೆ. ಸೊ ಈ ಬ್ಯೂಟಿಫುಲ್ ಸೈಕಾಲಜಿ ಇದು, ಮನಸ್ಸಿನ ಅಂತಃಪ್ರಜ್ಞೆ. ರುದಿತೆ ಭಕ್ಷ್ಯ ಸಂಪ್ರಾಪ್ತಿ ರಾಜ್ಯಂ ನಿಗಳಬಂಧನೆ. ಆ ಸ್ವಪ್ನದಲ್ಲಿ ಪೊಲೀಸರು ಬಂದು ನಿಮ್ಮನ್ನು ಅರೆಸ್ಟ್ ಮಾಡಿ ಹಿಡ್ಕೊಂಡೋಗಿ ಜೈಲಿಗೆ ಹಾಕಿದ್ರು. ಗೆದ್ರಿ ಯಾಕೆ ನೀವು ರಾಜರಾಗ್ತೀರಿ. ಜೈಲಿಗೆ ಹಾಕಿದ್ರು, ಅರೆಸ್ಟ್ ಮಾಡಿದ್ರು ಅಂತ ಕನಸು ಬಿದ್ದರೆ ರಾಜ್ಯಂ ನಿಗಳ ಬಂಧನೆ. ಯಾಕೆಂದ್ರೆ ಒಂದು ಅಧಿಕಾರ ಅಂತಂದ್ರೆ ಅದು ಬಂಧನ, ಅದು ಸುಖಭೋಗ ಅಲ್ಲ. ಇಡೀ ಸಮಾಜದ ರಕ್ಷೆಗೋಸ್ಕರ ನಾನು ನನ್ನನ್ನು ಕಟ್ಟಿಕೊಳ್ಬೇಕು, ನಾನು ಕಮಿಟೆಡ್ ಆಗಬೇಕು. ಆದ್ರಿಂದ ಕೈಗೆ ಬೇಡಿಕೆ ಹಾಕಿದರೆ ಅದು ಒಂದು ಅಧಿಕಾರದ ಬೇಡಿಯನ್ನು ನಿನಗೆ ಹಾಕ್ತಾರೆ, ನಿನ್ಗೆ ದೊಡ್ಡ ಅಧಿಕಾರ, ರಾಜ್ಯದ ಅಧಿಕಾರ ನಿನ್ನ ಕೈಗೆ ಬರುತ್ತೆ. ಹೀಗೆ ಇದು ನಾನು ಕೆಲವು ಎಕ್ಸಾಂಪಲ್ ಹೇಳಿದ್ದು. ಹ್ಮ್ ಕನಸಿನ ನಾವು ಕನಸಿನ ಬಗ್ಗೆ, ಕನಸಿನ ಭಾಷೆಯ ಸೈಕಾಲಜಿ ಬಗ್ಗೆ ಇವತ್ತು ಉಪನ್ಯಾಸ ಅಲ್ಲ, ನಮ್ದು ಭವಿಷ್ಯ ಪುರಾಣದ ಬಗ್ಗೆ ಉಪನ್ಯಾಸ. ಆದ್ರಿಂದ ಕನಸಿನ ಬಗ್ಗೆ ಒಂದು ಸುಮ್ಮನೆ ಒಂದು ಫ್ಲ್ಯಾಶ್. ಪ್ರಾಚೀನರು ಕನಸಿನ ಭಾಷೆಯನ್ನು ಹೇಗೆ ಡೀಪ್ ಆಗಿ ಸ್ಟಡಿ ಮಾಡಿದ್ದಾನೆ, dreampsychology. ಪ್ರತಿಯೊಂದರಲ್ಲಿಯೂ ಪ್ರಾಚೀನರು ಸೈಕಾಲಜಿ ಬಗ್ಗೆ ಯೋಚನೆ ಮಾಡಿದ ಶತಾಂಶ ಇವತ್ತಿನ ಸೈಕಾಲಜಿಸ್ಟ್ಗಳು ಮಾಡ್ತಾ ಇಲ್ಲ. ಆದರೆ ಸೈಕಾಲಜಿಸ್ಟ್ ಒಂದು ಬೋರ್ಡ್ ಹಾಕೊಳ್ತಾರೆ, ಹಿಂದಿನವ್ರು ಹಾಕೊಳ್ತಿರ್ಲಿಲ್ಲ ಅಷ್ಟೇ. ಸೈಕಾಲಜಿಸ್ಟು, ಸೈಕೋಥೆರಪಿಸ್ಟು, ಸೈಕಿಯಾಟ್ರಿಸ್ಟು, ಹೀಗೆ ಎಲ್ಲ ಬೋರ್ಡ್ಗಳು ದಪ್ಪ ದಪ್ಪದ ಈಗ ಬಂದಿದೆ, ಹಿಂದಿನವರು ಹಾಕೊಳ್ತಿರ್ಲಿಲ್ಲ. ಆದರೆ ಅವರ ಸೈಕಾಲಜಿ, ಮನಃಶಾಸ್ತ್ರದ ಬಗ್ಗೆ ಅವರಿಗಿದ್ದ ಡೆಪ್ತು ಮಾತ್ರ ಬಹಳ ದಿಗ್ಭ್ರಮೆ ಹುಟ್ಟಿಸುವಂಥ. ಇದು ಒಂದು ಮುಖ, ಮನಃಶಾಸ್ತ್ರದ ಮುಖ, ಒಂದು ಹೊಸ ಪ್ರಪಂಚ. ಪ್ರಾಯ ಇದರ ಬಗ್ಗೆ ಬಹಳ ಜನ ಸೈಕಾಲಜಿಸ್ಟ್ ಕೂಡ ಯೋಚಿಸಿರುವುದಿಲ್ಲ. ಇದನ್ನ ಒಂದು ಅದನ್ನು ಪ್ರಾಚೀನರು ಹೇಗೆ ಗುರುತಿಸಿದ್ದಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ನಿಮಗೆ ಕೊಟ್ಟೆ.